Hi, welcome back to my channel. Please ನನ್ನ ಚಾನಲನ್ನು ಸಪೋರ್ಟ್ ಮಾಡಿ. ಕತೆ ಚೆನ್ನಾಗಿದೆ, ಕೊನೆಯವರೆಗೂ ಕೇಳಿ. ನಮಸ್ಕಾರ ಗೆಳೆಯರೇ, ನನ್ನ ಹೆಸರು ನಾಗರಾಜ್. ನಮ್ಮ ಹಳ್ಳಿಯಲ್ಲಿ ನನಗೆ ಫ್ರೆಂಡ್ಸ್ ತುಂಬಾ ಇದ್ದರು. ಹಾಗಾಗಿ ಹಳ್ಳಿಯಲ್ಲಿ ಏನೇ ವಿಶೇಷ ನಡೆದಿದೆ ಆ ಸುದ್ದಿ ಬಹುಬೇಗ ನನಗೆ ತಲುಪುತ್ತಿತ್ತು. ಅಷ್ಟು ಮಾತ್ರ ಅಲ್ಲ, ಯಾರ ಮನೆಯಲ್ಲಿ ಸುಂದರವಾದ ಹುಡುಗಿ ಇದ್ದಾಳೆ ಮತ್ತೆ ಯಾರ್ಯಾರಿಗೆ ಯಾರೊಂದಿಗೆ ಕಾಂಟ್ಯಾಕ್ಟ್ ಇದೆ ಅಂತೆಲ್ಲ ಗೊತ್ತಿತ್ತು. ನನ್ನ ಫ್ರೆಂಡ್ಸ್ ಹಲವರು ಬೇರೆ ಬೇರೆ ಹುಡುಗಿಯರಿಗೆ ಹಾಗೂ ಆಂಟಿಯೊಂದಿಗೆ ಗೆಳೆತನ ಮಾಡಿಕೊಂಡು ಚೆಲ್ಲಾಟ ಆಡುತ್ತಿದ್ದ ಕತೆಗಳನ್ನೆಲ್ಲ ನನಗೆ ವಿವರವಾಗಿ ಹೇಳುತ್ತಿದ್ದರು. ಇಂತಹ ವಿಷಯಗಳನ್ನು ಕೇಳುವುದರಲ್ಲಿ ಯಾವಾಗಲೂ ಆಸಕ್ತಿ ಬೆಳೆಸಿಕೊಂಡಿದ್ದೆ. ಅಷ್ಟೇ ಅಲ್ಲ, ನಾನು ಸ್ವಲ್ಪ ವಿಷಯವನ್ನು ಗುಟ್ಟಾಗಿ ಇಡುತ್ತಿದ್ದೆ. ಹಾಗಾಗಿ ನನ್ನ ಹತ್ತಿರ ಎಲ್ಲರೂ ಧೈರ್ಯವಾಗಿ ತಮ್ಮ ಕತೆಗಳನ್ನು ಹೇಳಿಕೊಳ್ಳುತ್ತಿದ್ದರು. ಯಾವಾಗಲೂ ಬೇರೆಯವರ ಸಾಹಸಗಳನ್ನು ಕೇಳುತ್ತಾ ಇದರಾದರೂ ನನಗೆ ನನ್ನ ಕತೆಯನ್ನು ಬೇರೆಯವರಿಗೆ ಹೇಳುವ ಅವಕಾಶ ಯಾವಾಗ ಸಿಗುವುದು ಅಂತ ಕಾಯುತ್ತಿದ್ದೆ. ಬಹುಬೇಗ ಆ ತರಹದ ಒಂದು ಘಟನೆ ನನ್ನ ಜೀವನದಲ್ಲೂ ನಡೆಯಿತು. ನಮ್ಮ ಮನೆಯಿಂದ ಸ್ವಲ್ಪ ದೂರದಲ್ಲಿ ನಮ್ಮ ಹಳ್ಳಿಯ ಡಾಕ್ಟರ್ ಒಬ್ಬರ ಮನೆ ಇತ್ತು. ಗಂಡ ಮತ್ತು ಹೆಂಡತಿ ಇಬ್ಬರೂ ಬೇರೆ ಬೇರೆ ಆಸ್ಪತ್ರೆಗಳಲ್ಲಿ ಕೆಲಸ ಮಾಡುತ್ತಿದ್ದರು. ಅವರ ಮನೆಯಲ್ಲಿ ಕೆಲಸಕ್ಕೆಂದು ಹುಡುಗಿಯೊಬ್ಬಳನ್ನು ಇಟ್ಟುಕೊಂಡಿದ್ದರು. ಹಗಲಿನ ವೇಳೆಯಲ್ಲಿ ಮನೆಯಲ್ಲಿ ಆ ಹುಡುಗಿ ಒಬ್ಬಳೇ ಇರುತ್ತಿದ್ದಳು. ಅವಳ ಹೆಸರು ಉಷಾ. ನಾನು ಪೇಟೆಗೆ ಹೋಗುವಾಗ ಅವರ ಮನೆಯನ್ನು ಕ್ರಾಸ್ ಮಾಡಿಕೊಂಡು ಹೋಗಬೇಕಿತ್ತು. ಡಾಕ್ಟರ್ ಮನೆಯಲ್ಲಿ ಇಲ್ಲದಿರುವಾಗ ಅವಳು ತನ್ನ ಮನೆಯ ಕೆಲಸ ಮುಗಿಸಿ ಮನೆಯ ಹೊರಗಡೆ ಬಂದು ನಿಂತುಕೊಂಡಿರುತ್ತಿದ್ದಳು. ನಾನು ಹೋಗುವಾಗ ಪದೇ ಪದೇ ಅವಳ ಕಡೆಯ ಹೆಣೆತಾಡುತ್ತಿದ್ದೆ. ಆ ಭಾವನೆ ಬಿಟ್ಟಿಲ್ಲ. ದಕ್ಕ ಜೊತೆಗೆ ನಾನು ಸ್ಮೈಲ್ ಕೊಟ್ಟು ಹೋಗುತ್ತಿದ್ದೆ. ದಿನ ಕಳೆದಂತೆ ಅವಳನ್ನು ನೋಡೋಕೆ ಏನಾದರೂ ನೆಪು ಮಾಡಿಕೊಂಡು ಪೇಟೆ ಕಡೆ ಹೋಗುತ್ತಿದ್ದೆ. ಒಂದೆರಡು ಸಲ ನಿಂತು ಅವಳನ್ನು ಮಾತನಾಡಿಸಿದ್ದೆ. ಹೀಗೆ ಪರಿಚಯವಾಯಿತು. ಅವಳ ಊರು ಯಾವುದು ಅಂತ ಕೇಳಿದರೆ ಯಾವುದೋ ದೂರದ ಊರಿನ ಹೆಸರು ಹೇಳಿದಳು. ಹಾಗಿದ್ರೆ ಅವಳಿಗೆ ನಮ್ಮ ಹಳ್ಳಿಯಲ್ಲಿ ಯಾರ ಪರಿಚಯ ಇಲ್ಲ ಅಂತ ಗೊತ್ತಾಯಿತು. ನಿನಗೆ ಏನು ಆದರೂ ಹೆಲ್ಪ್ ಬೇಕಾದರೆ ನನ್ನನ್ನು ಕೇಳು ಅಂತ ಹೇಳಿದೆ. ಮೊದಲು ಸ್ವಲ್ಪ ಡಿಸೆಂಟ್ ಆಗಿ ಮಾತನಾಡಿಸುತ್ತಿದ್ದೆ. ಆಮೇಲೆ ಸಲಿಗೆ ಜಾಸ್ತಿ ಆಯಿತು. ನಿತ್ಯ ನಾವು ಅವರ ಮನೆ ಹೊರಗಡೆ ನಿಂತು ಮಾತನಾಡುತ್ತಿದ್ದೆವು. ಒಂದು ದಿನ ಹೀಗೆ ಅವಳ ಮನೆಯ ಹತ್ತಿರ ಹೋದಾಗ ಅವಳು ಮನೆಯ ಹೊರಗಡೆ ಬಟ್ಟೆ ಒಗೆಯುತ್ತಿದ್ದಳು. ನಾನು ಹತ್ತಿರ ಹೋಗಿ ಮಾತನಾಡಿಸಿದೆ. ಬಿಸಿಲು ಇದ್ದುದರಿಂದ ಅವಳು ಬಟ್ಟೆ ಒಗೆಯುವುದನ್ನು ಮುಂದುವರಿಸುತ್ತಲೇ ಮಾತನಾಡುತ್ತಾ ಇದ್ದಳು. ಅವಳು ಬಗ್ಗಿ ನಿಂತು ಬಟ್ಟೆ ಒಗೆಯುತ್ತೀ ಇದ್ದ ಕಾರಣ ನನ್ನ ಕಣ್ಣು ಮೇಲೆ ಹಬ್ಬವಾದ ಅಂದ ನನ್ನ ಕಣ್ಣನ್ನು ಕುಕ್ಕುವಂತಾಗಿತ್ತು. ನಾನು ಅವಳನ್ನು ನೋಡುತ್ತಲೇ ಮಾತನಾಡುತ್ತಿದ್ದೆ. ನನ್ನ ಲಕ್ಷ್ಯ ಪೂರ್ತಿ ಅವಳ ಮೇಲೆ ಇತ್ತು. ಅಂದವನ್ನು ಸವಿಯುವುದರಲ್ಲಿ ಇದ್ದುದರಿಂದ ನಾನು ಸರಿಯಾಗಿ ಮಾತನಾಡುತ್ತಿರಲಿಲ್ಲ. ಅವಳಿಗೆ ಸಂದೇಹ ಬಂದು ಒಂದು ಸಲ ನನ್ನ ಕಡೆ ನೋಡಿದಳು. ನಾನು ಏನು ನೋಡುತ್ತಿದ್ದೇನೆ ಅಂತ ಅವಳಿಗೆ ಅರ್ಥ ಆಯಿತು. ಒಮ್ಮೆಲೆ ಸುಮ್ಮನಾದಳು. ನನಗೆ ಬೇಸರವಾಯಿತು.
ಎಲ್ಲಿ ಅವಳಿಗೆ ನನ್ನ ಮೇಲೆ ಕೋಪ ಬಂತು ಅಂದುಕೊಂಡೆ. ಹಾಗೆ ನೋಡಬಾರದಿತ್ತು ಅಂದುಕೊಂಡೆ. ಅವಳು ಸ್ವಲ್ಪ ಹೊತ್ತಲ್ಲಿ ಮತ್ತೆ ಮಾತು ಮುಂದುವರೆಸಿದಳು. ನಾನು ನೋಡಿದರ ಬಗ್ಗೆ ಅವಳು ಜಾಸ್ತಿ ತಲೆಕೆಡಿಸಿಕೊಂಡ ಹಾಗೆ ಕಾಣಲಿಲ್ಲ. ನನ್ನ ಡಿಸ್ಟ್ರಿಬ್ಯೂಟರ್ ಕೂಡ ಸೆಳೆಯುತ್ತಿದ್ದವನು ತರುವ ಕಾರ್ಯವನ್ನು ಮುಂದುವರಿಸುತ್ತಿರುವಂತೆ ಮಾಡಿಕೊಂಡಿದ್ದು, ಅದು ದಬ್ಬಾಲಿಕಾರರಿಗೆ ನಿನ್ನ ಹಣೆಗಳು ಬಾಯ್ಕೆಯಿಂದ ಸಾಗಿದವು. ಆದರೆ ಹೆಚ್ಚು ಹೊತ್ತು ನೋಡುವುದರಿಂದ ನನ್ನ ಮನಸ್ಸು ಸ್ವಲ್ಪ ಕೆಟ್ಟು ಹೋಗಿತ್ತು. ಹೀಗಾಗಿ ಅಲ್ಲಿ ಹೆಚ್ಚು ಹೊತ್ತು ನನಗೆ ಮಾತನಾಡುತ್ತಾ ನಿಲ್ಲಲು ಸಾಧ್ಯವಾಗಲಿಲ್ಲ. ನಾಳೆ ಸಿಗುತ್ತೇನೆ ಅಂತ ಅಲ್ಲಿಂದ ನೇರ ಮನೆಗೆ ಹೊರಟೆ. ಮನೆಗೆ ಹೋಗಿ ಆದದ್ದನ್ನು ನೆನೆಸಿಕೊಂಡು ಸಂತೋಷ ಪಡುತ್ತಾ ನಿದ್ದೆ ಮಾಡಿದೆ. ಆಮೇಲೆ ಮರುದಿನ ಮತ್ತೆ ಅವಳ ಮನೆಗೆ ಹೋದೆ. ಹೊರಗಡೆ ಒಬ್ಬಳೇ ಕುಳಿತಿದ್ದಳು. ಹಾಗೆ ಮಾತನಾಡಿಸುತ್ತಾ ಇವತ್ತು ಬಟ್ಟೆ ಒಗೆಯುವ ಕೆಲಸ ಇಲ್ವಾ ಅಂತ ಕೇಳಿದೆ. ಯಾಕೆ ಅಂತ ಕೇಳಿದಳು. ಏನಿಲ್ಲ, ಸುಮ್ಮನೆ ಕೇಳಿದೆ ಅಂದೆ. ಯಾಕೆ ನನ್ನನ್ನು ತಿನ್ನೋ ಹಾಗೆ ನೋಡುವುದಕ್ಕೆ ಅಂತ ಕೇಳಿದಳು. ಅವಳಿಗೆ ನನ್ನ ಉದ್ದೇಶ ಅರ್ಥ ಆಗಿದೆ ಅಂತ ಗೊತ್ತಾಯ್ತು. ನಾನೇನು ಬೇಕು ಅಂತ ನೋಡಿಲ್ಲಪ್ಪ ಅಂದೆ. ಮತ್ತೆ ನಾನಾಗೆ ಕರೆದು ನಿನಗೆ ನೋಡು ಅಂತ ಹೇಳಿದ್ದೇನಾ ಅಂತ ಹೇಳಿದಳು. ನೀನು ಕರೆಯಲಿಲ್ಲಮ್ಮ ಆದರೆ ಅಂತ ಸುಮ್ಮನಾದೆ. ಏನು ಆದರೆ ಅಂದಳು. ನೀನು ನೋಡೋಕೆ ತುಂಬಾ ಚೆನ್ನಾಗಿದೆ ಅಲ್ವಾ, ಹಾಗಾಗಿ ನೋಡಿದ್ನಪ್ಪ, ಇನ್ಮೇಲೆ ನೀನಾಗಿಯೇ ಕರೆದು ನೋಡು ಅನ್ನುವವರೀಗ ನಾನು ನೋಡೋಲ್ಲ ಬಿಡು ಅಂದೆ. ಓಹೋ, ಆಸೆ ನೋಡು, ನಾನಾಗಿಯೇ ಕರಿಬೇಕಂತೆ ಅಂತ ಸ್ವಲ್ಪ ಮುಖ ಉದಗೊಂಡಳು. ಇಂತಹ ಅವಕಾಶ ಬಿಡಬಾರದು ಅಂತ ಮತ್ತೆ ಮಾತು ಮುಂದುವರೆಸಿದೆ. ಆದರೂ ತುಂಬಾ ಚೆನ್ನಾಗಿದೆ ಕಣೆ, ಎಲ್ಲರಿಗೂ ಹೀಗೆ ಇರಲ್ಲ ಅಂದೆ. ಈಗ ಸುಮ್ಮನೆ ಇರದಿದ್ದರೆ ಬಾಯಿ ಮೇಲೆ ಬೀಳುತ್ತೆ ಅಂದಳು. ಪೆಟ್ಟು ಕೊಟ್ಟ ಮೇಲೆ ಅದು ಸಿಗುತ್ತೆ ಅನ್ನೋದಾದ್ರೆ ಎಲ್ಲಿ ಬೇಕಾದರೂ ಹೊಡಿ ಎಂದು ಹೇಳಿದಳು. ಯಾಕೋ ನಿಂದು ತುಂಬಾ ಅತಿಯಾಗ್ತಿದೆ, ನಿನ್ನ ಜೊತೆ ನಾನು ಮಾತನಾಡೋಲ್ಲ ಅಂತ ಮನೆಯೊಳಕ್ಕೆ ಹೋದಳು. ಅವಳಿಗೆ ನಿಜವಾಗಿಯೂ ಕೋಪ ಬಂದಿರಬಹುದು ಅಂತ ನಾನು ಅಲ್ಲಿಂದ ಜಾಗ ಖಾಲಿ ಮಾಡಿ ಮನೆಗೆ ಬಂದೆ. ಅವತ್ತೆಲ್ಲ ಸ್ವಲ್ಪ ಬೇಜಾರಲ್ಲಿದೆ. ನಾನು ಅಷ್ಟು ಅರ್ಜೆಂಟ್ ಮಾಡಬಾರದಿತ್ತು ಅನ್ನಿಸ್ತು. ನಾಳೆಯಿಂದ ಅವಳು ನನ್ನನ್ನು ಮಾತನಾಡಿಸುತ್ತಾಳೋ ಇಲ್ಲವೋ ಅಂತ ಯೋಚನೆ ಆಯ್ತು. ಸಂಜೆ ನನ್ನ ಫ್ರೆಂಡ್ ಒಬ್ಬನ ಹತ್ತಿರ ಈ ವಿಷಯ ಹೇಳಿದೆ. ಅವನು ಕೂಡ ಈ ವಿಷಯದಲ್ಲಿ ಅಷ್ಟೊಂದು ಅವಸರ ಮಾಡಬಾರದು ಅಂದ. ಆದರೆ ಏನು ಯೋಚನೆ ಮಾಡಬೇಡ, ಒಂದೆರಡು ದಿನ ಅವಳ ಮನೆ ಕಡೆ ಹೋಗಬೇಡ, ನಿಧಾನಕ್ಕೆ ಎಲ್ಲಾ ಸರಿಯಾಗುತ್ತದೆ ಎಂದು ಸಮಾಧಾನ ಮಾಡಿದ. ಸರಿಂತ ಹೇಳಿ ನನ್ನ ಮನೆಗೆ ಹೋದೆ. ಅವತ್ತು ರಾತ್ರಿ ಸ್ವಲ್ಪ ಕಷ್ಟ ಆಯ್ತು. ಬೇಗ ನಿದ್ದೆ ಬರಲಿಲ್ಲ. ಒಂದೆರಡು ದಿನ ಉಷಾಳ ಮನೆ ಕಡೆ ಹೋಗಬಾರದು ಅಂತ ತೀರ್ಮಾನಿಸಿದೆ. ಆದರೆ ಅವತ್ತು ಆದದ್ದೇ ಬೇರೆ. ಅಮ್ಮ ನನಗೆ ಅರ್ಜೆಂಟ್ ಆಗಿ ಬೇಟೆಗೆ ಹೋಗಿ ಬರಲು ಹೇಳಿದರು. ಯಾವತ್ತೂ ಖುಷಿಯಿಂದ ಹೋಗುತ್ತಿದ್ದ ನನಗೆ ಅವತ್ತು ಯೋಚನೆ ಆಯಿತು. ಯಾಕಂದರೆ ಉಷಾಳ ಮನೆ ಹುಟ್ಟಿ ಹೋಗಬೇಕಿತ್ತು. ಅವಳೇನಾದರೂ ದಾರಿಯಲ್ಲಿ ನೋಡಿದರೆ ಏನು ಮಾಡುವುದು ಅಂತ ಏನಾದರೂ ಆಗಲಿ ಅಂತ ಹೊರಟೆ. ಅವಳ ಮನೆ ಹತ್ತಿರ ಬಂದಾಗ ಬೇಗ ಬೇಗನೆ ನಡೆಯುತ್ತಾ ಬೇರೆ ಕಡೆ ನೋಡುತ್ತಾ ಹೊರಟಿದ್ದೆ. ಆದರೆ ಉಷಾ ಸರಿಯಾಗಿ ನನ್ನ ಎದುರುಗಡೆ ಸಿಕ್ಕಿಲ್ಲ. ಯಾಕಪ್ಪ ರಾಯರು ನಮ್ಮ ಮನೆ ಕಡೆ ನೋಡ್ತಿಲ್ಲ ಅಂದಳು.
ಏನಿಲ್ಲ, ಸ್ವಲ್ಪ ಅರ್ಜೆಂಟ್ ಆಗಿ ಪೇಟೆಗೆ ಹೋಗುವುದಿತ್ತು, ಅದಕ್ಕಾಗಿ ನೋಡಲಿಲ್ಲ ಅಂದೆ. ಓ ಹಾಗಾ, ಹೋಗಿ ಬನ್ನಿ. ಹಾಗಿದ್ರೆ ಏನೋ ಬೇಕು ಅಂತ ಕೇಳಿದ್ದೆ ಅಲ್ವಾ, ಕೊಡೋಣ ಅಂತ ನಾನು ಕಾಯುತ್ತಿದ್ದದ್ದು ವೇಸ್ಟ್ ಆಯ್ತು ಅಂತ ಅಣಕಿಸಿದಳು. ಅವಳ ಮಾತು ಕೇಳಿ ನನಗೆ ಒಮ್ಮೆ ಶಕ್ ಆಯ್ತು. ಪೇಟೆಗೆ ಹೋಗೋದು ಬೇಡ, ನೇರ ಅವಳ ಮನೆಗೆ ಹೋಗೋಣ ಅಂದುಕೊಂಡೆ. ಆದರೆ ಈ ಹಿಂದೆ ಮಾಡಿದ ತಪ್ಪು ಇನ್ನೊಮ್ಮೆ ಆಗುವುದು ಬೇಡ, ಯಾವುದಕ್ಕೂ ಅವಸರ ಮಾಡಬಾರದು, ಸ್ವಲ್ಪ ಮರ್ಯಾದೆ ಪ್ರಶ್ನೆ ಅಂತ ಅಂದುಕೊಂಡು ಆಮೇಲೆ ಸಿಗಿದ್ದೇನೆ ಅಂತ ಹೊರಟೆ. ಬೇಟೆಯಿಂದ ತೆಗೆದುಕೊಂಡು ಮನೆಗೆ ಕೊಟ್ಟು ಬಂದೆ. ಅಲ್ಲಿಂದ ನೇರ ಉಷಾಳ ಮನೆ ಹತ್ತಿರ ಹೋದೆ. ಈಗ ಫ್ರೀ ಆದ್ರ ಸಾಹೇಬ್ರು ಅಂತ ಕೇಳಿದಳು. ಇಲ್ಲ, ಏನೋ ಕೊಡ್ತೀನಿ ಅಂದಂಗೆ ಆಯ್ತು, ಅದಕ್ಕಾಗಿ ಟೈಮ್ ಮಾಡಿಕೊಂಡು ಬಂದೆ ಅಂತ ಹೇಳಿದೆ. ನಾನು ಹೇಳಿದ್ದು ಮನೆಯಲ್ಲಿ ಮಾವಿನ ಹಣ್ಣು ಇದೆ, ಕೊಡ್ತೀನಿ ಅಂತ, ಬೇಕಾ ಅಂತ ತಮಾಷೆ ಮಾಡಿದಳು. ಅಯ್ಯೋ, ಅವಳನ್ನ ಹಿಡಿಯೋಕೆ ಹೋದೆ. ಅವಳು ನನ್ನಿಂದ ತಪ್ಪಿಸಿಕೊಂಡು ಮನೆಯೊಳಕ್ಕೆ ಹೋದಳು. ನಾನು ಅವಳನ್ನೇ ಹಿಂಬಾಲಿಸಿ ಒಳಕ್ಕೆ ಹೋದೆ. ಅವಳು ಮುಂದಕ್ಕೆ ಓಡೋಕೆ ಜಾಗ ಇಲ್ಲದೆ ಗೋಡೆಯ ಹತ್ತಿರ ನಿಂತಳು. ನಾನು ಹಾಗೆ ಅವಳನ್ನು ಹಿಂದಿನಿಂದ ತಬ್ಬಿಕೊಂಡು ನಿಂತೆ. ಅವಳ ನೀಳವಾದ ತಲೆಕೂದಲು ನೋಡೋಕೆ ತುಂಬಾ ಸುಂದರವಾಗಿತ್ತು. ಅದನ್ನು ಕೈಯಿಂದ ಸವರುತ್ತಾ, ಈಗಲಾದರೂ ಹೇಳು, ನಾನು ಅದನ್ನು ನೋಡಬಹುದಾ ಅಂತ ಕೇಳಿದೆ. ಯಾವ್ದನ್ನ ಅಂತ ಏನು ಅವಳು ಹಾಗೆ ಕೇಳಿದಳು. ಹಾಗೆ ಅವಳನ್ನು ಒಮ್ಮೆಲೆ ನನ್ನ ಕಡೆಗೆ ತಿರುಗಿಸಿಕೊಂಡು ಅವಳ ತುಟಿಗೊಂದು ಮುತ್ತು ಕೊಡೋಕೆ ಹೋದೆ. ಅವಳು ತನ್ನ ಕೈಯನ್ನು ಅಡ್ಡ ಇಡುತ್ತಾ ಬೇಡ ಅನ್ನುವ ಹಾಗೆ ಮುಖವನ್ನು ಅಲ್ಲಾಡಿಸುತ್ತಿದ್ದಳು. ಇವತ್ತು ಏನೇ ಆಗಲಿ ಬೇಡ ಅನ್ನುವ ಮಾತಿಲ್ಲ ಎಂದು ಹೇಳುತ್ತಾ ಅವಳನ್ನು ಎತ್ತಿಕೊಂಡು ಅಲ್ಲೇ ಪಕ್ಕದಲ್ಲಿರುವ ಮಂಚಕ್ಕೆ ಹೋದೆ. ಇನ್ನೇನು ನಾವು ಕಾರ್ಯಕ್ರಮವನ್ನು ಶುರು ಹಚ್ಚಿಕೊಳ್ಳಬೇಕು ಅನ್ನುವಷ್ಟರಲ್ಲಿ ಹೊರಗಡೆ ನಾಯಿ ಬೊಗಳಿದ ಶಬ್ದ ಕೇಳಿತು. ಅವಳು ಒಮ್ಮೆಲೆ ಮೇಲಕ್ಕೆದ್ದು ಗೋಡೆಗಡಿಯಾರವನ್ನು ನೋಡಿದಳು. ಅಯ್ಯೋ, ಡಾಕ್ಟರ್ ಊಟಕ್ಕೆ ಬರುವ ಟೈಮ್ ಆಗಿಬಿಟ್ಟಿದೆ. ಇವತ್ತು ಬೇಡ, ನಾಳೆ ಬೆಳಿಗ್ಗೆ ಡಾಕ್ಟರ್ ಕ್ಲಿನಿಕ್ಗೆ ಹೊರಟ ಕೂಡಲೇ ಮನೆಗೆ ಬಾ ಅಂದಳು. ಒಂದು ಕ್ಷಣ ನಿರಾಶೆಯಾಯಿತು. ಆದರೂ ಅವಳು ಹೇಳಿದ ವಿಷಯ ಸರಿ ಅನ್ನಿಸಿತು. ಇನ್ನೊಂದು ದಿನ ತಡೆದುಕೊಂಡರೆ ಒಳ್ಳೆಯ ಅವಕಾಶ ಸಿಗುತ್ತದೆ. ಯಾವುದೇ ಭಯ ಇಲ್ಲದೆ ಎಲ್ಲವನ್ನೂ ನಡೆಸಬಹುದು ಅಂತ ಮನಸ್ಸಲ್ಲೇ ಅಂದುಕೊಂಡೆ. ಆ ದಿನ ರಾತ್ರಿ ಮಲಗುವಾಗ ಅದೇ ಯೋಚನೆಯಲ್ಲೇ ನಿದ್ದೆ ಹೋದೆ. ಮರುದಿನ ಬೆಳಿಗ್ಗೆ ಬೇಗನೆ ಎದ್ದು ಬೇಗನೆ ಸ್ನಾನ ಮುಗಿಸಿದೆ. ನಾನು ಅಷ್ಟು ಬೇಗ ರೆಡಿಯಾಗಿರುವುದು ನೋಡಿ ಅಮ್ಮ ಆಶ್ಚರ್ಯದಿಂದ ಕೇಳುತ್ತಿದ್ದರು. ಫ್ರೆಂಡ್ಸ್ ಜೊತೆ ಯಾವುದೋ ಮದುವೆಗೆ ಹೋಗುವುದಕ್ಕೆ ಅಂತ ಹೇಳಿದೆ. ಯಾರ ಮದುವೆ ಅಂತ ಕೇಳುತ್ತಿರುವಾಗ ಅಮ್ಮನಿಗೆ ಒಂದು ಕಾಲ್ ಬಂತು, ನಮ್ಮ ಚಿಕ್ಕಪ್ಪನಿಗೆ ಹುಷಾರಿಲ್ಲದೆ ಆಸ್ಪತ್ರೆ ಸೇರಿದ್ದಾರೆ ಅಂತ.
ಅಮ್ಮ ನನಗೆ ಅವರ ಜೊತೆ ಆಸ್ಪತ್ರೆ ಬರಲು ಹೇಳಿದರು. ನನಗೆ ಬೇರೆ ದಾರಿಯೇ ಇಲ್ಲದೆ ಅವರ ಜೊತೆ ಹೋಗಬೇಕಾಯಿತು. ಅಯ್ಯೋ, ಕೈಗೆ ಸಿಕ್ಕ ತುತ್ತು ಬಾಯಿಗೆ ಬರಲಿಲ್ಲವಲ್ಲ ಅಂತ ಅಂದುಕೊಂಡೆ. ಉಷಾ ಕೂಡ ನನ್ನನ್ನು ಕಾಯುತ್ತಿರಬಹುದು. ನಾನು ಹೋಗದೇ ಇದ್ದರೆ ಖಂಡಿತ ಕುತ್ವನ್ನು ಮಾಡಿಕೊಳ್ಳಬಹುದು ಅಂದುಕೊಂಡೆ. ಆದರೆ ಏನು ಮಾಡುವಂತಿರಲಿಲ್ಲ. ಅವಳ ಬಳಿ ನಾಳೆ ಹೋದರೆ ಆಯ್ತು ಅಂತ ಅಂದುಕೊಂಡು ಆಸ್ಪತ್ರೆ ನೋಡಲು ಹೋದೆ. ಅಲ್ಲಿ ನಮ್ಮ ಚಿಕ್ಕಪ್ಪ ಅಡ್ಮಿಟ್ ಆಗಿದ್ದರು. ಆ ದಿನ ಆಸ್ಪತ್ರೆಯಲ್ಲೇ ಇರಬೇಕಾಯಿತು. ಮರುದಿನ ಕೂಡ ಆಸ್ಪತ್ರೆಯಲ್ಲೇ ಕೆಲಸ ಇದ್ದದ್ದರಿಂದ ಮನೆ ತಲುಪುವುದು ಸಂಜೆಯಾಗಿತ್ತು. ಹೇಗಾದರೂ ಉಷಾಳಿಗೆ ಒಮ್ಮೆ ಮಾತನಾಡಿಸಿ ವಿಷಯ ತಿಳಿಸಿ ಬರಬೇಕು ಅಂತ ಅವರ ಮನೆ ಕಡೆಗೆ ಹೊರಟೆ. ಸ್ವಲ್ಪ ದೂರದಿಂದಲೇ ಅವರ ಮನೆಯ ಸುತ್ತ ಜನ ಸೇರಿರುವುದು ಕಾಣಿಸಿತು. ಏನಾಗಿರಬಹುದಪ್ಪ ಅಂತ ಯೋಚಿಸುತ್ತಾ ಹತ್ತಿರ ಹೋದೆ. ಮನೆಯ ಹತ್ತಿರ ಪೊಲೀಸ್ ಕೂಡ ಇದ್ದರು. ಅಲ್ಲೇ ಹತ್ತಿರ ನಿಂತಿರುವವರ ಹತ್ತಿರ ಕೇಳಿದೆ, ಏನಾಗಿದೆ ಅಂತ. ಉಷಾ ಉಳಿದುಕೊಂಡ ಡಾಕ್ಟರ್ ಮನೆಯಲ್ಲಿ ಕಳ್ಳತನವಾಗಿದೆ ಅಂತ ಹೇಳಿದರು. ಒಂದು ಸಲ ನನಗೆ ಶಾಕ್ ಆಯ್ತು. ಅಷ್ಟೇ ಕಿನ್ನ ಓಕೆ, ಆರೋಗ್ಯದ ಹಿತವಾಗಿತ್ತು. ನಾನು ಪ್ಲಾನ್ ಮಾಡಿದಂತೆ ಅವಳನ್ನು ಮೀಟ್ ಮಾಡಲು ಡಾಕ್ಟರ್ ಮನೆಗೆ ಹೋಗಿದ್ದಾರೆ. ನನ್ನ ಮೇಲೆ ಕೂಡ ಅಪರಾಧ ಬರುವ ಅವಕಾಶವಿತ್ತು. ಸದ್ಯ ಅದು ತಪ್ಪಿ ಹೋದದ್ದು ಒಳ್ಳೆಯದೇ ಆಯ್ತು ಅಂತ ಅನಿಸಿತು. ಆಗ ಎಲ್ಲವನ್ನೂ ಒಳ್ಳೆಯದಕ್ಕೆ ಅನ್ನುವ ಮಾತು ಸತ್ಯ ಅಂತ ಅನಿಸಿತು. ಈ ಕುರಿತಾದ ನಿಮ್ಮ ಅನಿಸಿಕೆ ಹಾಗೂ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.